ದೇಶಕ್ಕಾಗಿ ಪ್ರಾಣ ತ್ಯಾಗ ಬಲಿದಾನಗಳನ್ನು ನೀಡಿ ಹುತಾತ್ಮ ವೀರಯೋಧರನ್ನು ನೆನಪಿಸಿಕೊಳ್ಳುವುದು ನಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿದೆ ಎಂದು ಸ್ವಾತಂತ್ರ್ಯ ಸೇನಾನಿ ಶ್ರೀ VL Patil Abaji foundation ಅಧ್ಯಕ್ಷ ಪ್ರಣಯಣ್ಣ ಪಾಟೀಲ್ ಅವರು ಹೇಳಿದರು. ಅವರು ಸ್ವಾತಂತ್ರ್ಯ ಸೇನಾನಿ ಶ್ರೀ VL Patil Abaji foundation ಮತ್ತು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಭೀಮವಾದ ರಾಯಬಾಗ ಇವರ ಸಂಯುಕ್ತ ಆಶ್ರಯದಲ್ಲಿ ರಾಯಬಾಗ ಗ್ರಾಮೀಣದ ಸಾಯಿನಗರ್ ಆನೆಬಾವಿ ಕೋಡಿಯಲ್ಲಿ ಆಯೋಜಿಸಿದ ಹುತಾತ್ಮರಾದ ವೀರಯೋಧ ದಿವಂಗತ ರಾಜು ಕಾಂಬ್ಳೆ ಇವರ 19ನೇ ವರ್ಷದ ಸವಿನೆನಪಿಗಾಗಿ 207ನೇ ಭೀಮಾ ಕೋರೆಗಾಂವ್ ವಿಜಯೋತ್ಸವ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿದರು. ನೂತನವಾಗಿ ಆಯ್ಕೆಯಾದ ನೌಕರರ ಸಂಘದ ಅಧ್ಯಕ್ಷ ಉಮೇಶ್ ಪೋಳ್, PSI Renuka Singadi, Vinod Chavan, Raju ಕಿಚಡೆ, ಅಪ್ಪಣ್ಣ ಮಗ್ದುಮ್, ಚೇತನ್ ಪವಾರ್ ಇವರಿಗೆ ಸತ್ಕರಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಘನ ಅಧ್ಯಕ್ಷತೆಯನ್ನು ಬಾಗಲಕೋಟದ ಬುದ್ಧ ವಿಹಾರದ ದಮ್ಮಪಾಲ್ ಬಂತೇಜ್, ಮಹಾದೇವ್ ನಿಲಜಿ ಸ್ವಾಮೀಜಿ,
ಶರಣಂ ಗಚ್ಛಾಮಿ. ಬೋಧಿರಾಜ ನಮಸ್ತುತೆ, ಬೋಧಿರಾಜ ನಮಸ್ತುತೆ.
ಅಶೋಕ್ ಅಂಗಡಿ, ಕಿಲಾರಿ, ವಸಂತ್ ಕಾಂಬ್ಳೆ, ರಮೇಶ್ ಗಾಯಕ್ವಾಡ್, ಸಂತೋಷ್ ದೀಪಾಳೆ ಹಾಗೂ ಇತರರು ಉಪಸ್ಥಿತರಿದ್ದರು.
ಜೈ ಭೀಮ್.
ಸಿದ್ದಪ್ಪ ಕಾಂಬ್ಳೆ ಇವರ 19ನೇ ವರ್ಷದ ಸವಿ ಕಾರ್ಯಕ್ರಮದ ಘನ ಅಧ್ಯಕ್ಷ ಸ್ಥಾನವನ್ನು ವಹಿಸಿರ್ತಕ್ಕಂಥ
ಅಣ್ಣವರು ನಮಗೆ ಸಿಕ್ಕಿದ್ದು ನಮ್ಮೆಲ್ಲರ ಪುಣ್ಯ ಅಂತ ಹೇಳಕ್ಕೆ ನಮಗೆ ಬಹಳ ಖುಷಿ ಆಗ್ತಾ ಇದೆ. ದಯವಿಟ್ಟು ಜೋರಾದ ಚಪ್ಪಾಳೆ ಬರಲಿ ಅಣ್ಣವರಿಗೆ. ಇನ್ನು ಹತ್ತು ಹಲವಾರು ಸಾವಿರಾರು ಕಾರ್ಯಕ್ರಮ ಅಣ್ಣವರು ಮಾಡಿಸ್ಕೊಳ್ತಾ ಇದೀವಿ ಬಂದು.
ಹಿಂಗ.
ಇವರಿಗೆ ಅಣ್ಣವರು ಸ್ಪರ್ಶ ಸತ್ಕಾರ ನೆರವೇರಿಸಿ ಸತ್ಕಾರವನ್ನು ಸ್ವೀಕಾರ ಮಾಡ್ತಿರ್ತಕ್ಕಂಥ ಅಣ್ಣ ಕಳಿಸ್ಕೊಂಡು ಈ ಕಾರ್ಯಕ್ರಮಕ್ಕೆ.